ಆತ್ಮೀಯ Kannada Pichhar ವೀಕ್ಷಕರಿಗೆ ನಮಸ್ಕಾರ. ನಾನು ಪಲ್ಲವಿ ರಾಜ್. kpop ಸ್ವಲ್ಪ ಡಿಫ್ರೆಂಟ್ ಆಗಿದೆ, ವಿಚಿತ್ರವಾಗಿದೆ. ಸೊ ನಾನು ಪ್ರೆಸ್ ಮೀಟಿಗೆ ಬರಬೇಕಾದ್ರೆ ಅಂದ್ಕೊಂಡೆ, ಆಚೆಯಿಂದ ಒಳಗೆ ಹೋಗೋ ತನಕ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಜಾನರ್ ಇರುವಂತಹ ಸಮಥಿಂಗ್ ಸ್ಪೆಷಲನ್ನು ಇಲ್ಲಿ ಮಾಡಿದ್ದಾರೆ. ಸೊ ಸದ್ಯಕ್ಕೆ ನನ್ನ ಜೊತೆಗೆ ಈ ಸಿನಿಮಾದ ಬಗ್ಗೆ ಮಾತಾಡಲಿಕ್ಕೆ, ಇದು ಸ್ವಲ್ಪ ಸ್ಪೆಷಲ್ ಸಿನಿಮಾ ಅಂತ ಹೇಳ್ಬೋದು ಬೇರೆ ಸಿನಿಮಾಗಳಿಗೆ ಕಂಪೇರ್ ಮಾಡಿದ್ರೆ. ಈ ಸಿನಿಮಾದ ಬಗ್ಗೆ ಮಾತಾಡಲಿಕ್ಕೆ ನಿರ್ದೇಶಕರು ಹಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಲಾವಣ್ಯ ಅವರು ಹಾಗೆ ಕೆವಿನ್ ಅವರು ಇದ್ದಾರೆ. ಸೊ ನಾನು ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಏನು ಸ್ಪೆಷಲ್ ಸಿನಿಮಾದ ಬಗ್ಗೆ ಅವ್ರ ಹತ್ರನೇ ಕೇಳೋಣ. ಹಲೋ, ಹೇಗಿದ್ದೀರಾ?
ಆರಾಮಿದ್ದೀನಿ, ನೀವು ಹೇಗಿದ್ದೀರಾ?
ಸೂಪರ್ ಆಗಿದ್ದೀರಿ. ನೀವು ಹೇಗಿದ್ದೀರಾ?
ಹಾಯ್, ನಾವು ತುಂಬ ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ?
ಸೊ ನಾನು ಅದೇ ಬರ್ಬೇಕಾದ್ರೆ ನೋಡ್ತಾ ಬಂದೆ, ಸ್ಟಾರ್ಟಿಂಗಿಂದ ಒಳಗಡೆ ತನಕ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ, ಕಲರ್ಫುಲ್ ಆಗಿರೋ ಒಂದು ಲೈಟಿಂಗ್ಸು, ಏನೇನೋ ಸಮಥಿಂಗ್ ಸ್ಪೆಷಲ್ ಮಾಡಿದ್ದೀರಾ. ಏ ಏನಿದು K pop? What is this?
ಅದೇ ಎಲ್ರಿಗೂ ಗೊತ್ತಿರೋ ಹಾಗೆ K-pop is nothing but Korean pop. ಈಗ ಬಿ ಟಿ ಎಸ್ ಸಿಕ್ಕಾಪಟ್ಟೆ ಫೇಮಸ್ ಇದೆ. ಬರೀ kpop ಅಂದರೆ ಬರೀ ಬಿ ಟಿ ಎಸ್ ಅಲ್ಲ, ಸಿಕ್ಕಾಪಟ್ಟೆ ಬ್ಯಾಂಡ್ಸ್ ಇದೆ, ಬಾಯ್ ಬ್ಯಾಂಡ್, ಗರ್ಲ್ ಬ್ಯಾಂಡ್ಸ್. ಈಗ ಎಕ್ಸೋ ಅಂತ ಇದೆ, ಸೆವೆಂಟೀನ್ ಇದೆ, ಬ್ಲ್ಯಾಕ್ ಪಿಂಕ್ ಇದೆ. ಸೊ ಈ ಥರ ಸುಮಾರು ಬ್ಯಾಂಡ್ಸ್ ಇದೆ. ಬಟ್ ಬಿ ಟಿ ಎಸ್ ಅನ್ನೋದು something that everybody you know likes. ಸಿಕ್ಕಾಪಟ್ಟೆ ವೈರಲ್ ಆಗಿರೋ, because ಅವರ ಮ್ಯೂಸಿಕ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಇಷ್ಟ ಎಲ್ರಿಗೂ. ಸೊ ಆ kpop ಅನ್ನೋ ಒಂದು ವಿಚಾರನ ನಾನು ಟೂ ತ್ರೀ ಇಯರ್ಸ್ ಒಂದು ತ್ರೀ ಇಯರ್ಸ್ ಬ್ಯಾಕ್ ನಾನು ಎಕ್ಸ್ಪ್ಲೋರ್ ಮಾಡಿದೆ. ಅದಾದಮೇಲೆ ಸರಿ, ಇದನ್ನ ಇಟ್ಕೊಂಡು ಏನಾದರೂ ಕತೆ ಮಾಡೋಣ ಅಂತ ಯೋಚನೆ ಮಾಡಿದಾಗ there were lot of other things which were getting connected. ಸರಿ, ನಮ್ಮ ಇಂಡಿಯನ್ ನೇಟಿವಿಟಿನ kpop ಅನ್ನೋ ಒಂದು ಎಲಿಮೆಂಟ್ ಇಟ್ಕೊಂಡು ನಾವು ಯಾಕೆ ಟ್ರೈ ಮಾಡಬಾರ್ದು ಅಂತ ಅನ್ನಿಸ್ತು. ಸೊ ಯೋಚನೆ ಮಾಡಿದಾಗ then everything fell in place. So ಕತೆನೂ ಮುಗಿಸಿ, ಪ್ರೊಡ್ಯೂಸರ್ ಹೇಳಿ, ಅವರು ಓಕೆ ಮಾಡಿ, ಇವಾಗ ಒಂದು ಪ್ರೋಮೋ ಬಿಟ್ಟಿದ್ವಿ. ಸೊ ಇವತ್ತು three fifteen K V N YouTube ಚಾನಲಲ್ಲಿ ರಿಲೀಸ್ ಆಗ್ತಿದೆ ಕೆ. ಸೊ ಇನ್ನೂ ಒಂದಷ್ಟು ಅಪ್ಡೇಟ್ಸ್ ಅತಿ ಶೀಘ್ರದಲ್ಲಿ ಇನ್ನೂ ಹೇಳ್ತೀವಿ. ಎಸ್.
ಈ ಕೆ ಪೋ kpop ಒಳಗಡೆ ನೀವು ಹೇಗೆ ಲಾಕ್ ಆದ್ರಿ ಅಂತ?
ಸೊ ಇಲ್ಲಿ ಹೇಳಬೇಕು ಅಂದರೆ
ಒಂದು ನಿಮಿಷ, ಆ್ಯಕ್ಚುಲಿ ಅವರೆಲ್ಲ ಲಾಕ್ ಆಗಿದ್ದು, ನಾನು ಲಾಕ್ ಆದೆ, ಅವರಿಂದ ನನಗೆ ಗೊತ್ತಾಗಿದ್ದು.
ನೀವು ಲಾಕ್ ಆಗಿದ್ದ?
ಯಾ ಸೊ ಯಾ ಇದು ಹೇಗೆ ಸ್ಟಾರ್ಟ್ ಆಯಿತು ಅಂದರೆ, ಟ್ವೆಂಟಿ ಟ್ವೆಂಟಿ ನಮ್ಮದು ಕ್ವಾರಂಟೈನ್ ಇರಬೇಕಾದ್ರೆ, ಕೊರೋನಾ ಟೈಮಲ್ಲಿ, ಆಗ ಇನ್ಸ್ಟಾಗ್ರಾಮಲ್ಲಿ ಎಲ್ಲೋ ಒಂದು ಒಂದು B T S hate meme ನೋಡಿದ್ದೆ. ಸೊ ಆಗ ಅಲ್ಲಿ ತನಕ ಯಾರಿದು ಅಂತ ಗೊತ್ತಿರಲಿಲ್ಲ. ಸೊ ನೋಡೋಣ, ಇಷ್ಟು ಪಾಪ್ಯುಲರ್ ಆಗಿದ್ದಾರೆ ಅಂದರೆ ಏನು ಮಾಡ್ತಿದ್ದಾರೆ ನೋಡೋಣ ಅಂತ ಯೂಟ್ಯೂಬಲ್ಲಿ ಓಪನ್ ಮಾಡಿ ಅವ್ರ ಸಾಂಗ್ಸ್ ಮತ್ತು ಅವ್ರ ವೀಡಿಯೋಸ್ ಎಲ್ಲ ನೋಡಿದಾಗ ಗೊತ್ತಾಯಿತು, ಓಕೆ, ಇವ್ರ ಫ್ಯಾಂಡಮ್ ಅಂತೂ ತುಂಬ ದೊಡ್ಡದಾಗಿದೆ ಅಂತ. ಸೊ ಅಲ್ಲಿ even I became an ARMY, ಅವ್ರನ್ನ ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಇವಾಗ ಹೇಳಬೇಕು ಅಂದರೆ, kpop ಬಗ್ಗೆ ಹೇಳಬೇಕು ಅಂದರೆ, ಅವ್ರ ಕಲ್ಚರಲ್ಲಿ it they have K-pop from the nineties. ಆದರೆ ಪಾಪ್ಯುಲಾರಿಟಿ ಬಂದಿದ್ದು ಬಿ ಟಿ ಎಸ್ ಇಂದ mainly in the twenties. So ಹುಡುಗಿರ್ಗೆ ಮತ್ತು ಜೆನ್ಜಿ ಕ್ರೌಡ್ಗೆ ಈಸಿಲಿ ಅಟ್ರಾಕ್ಟ್ ಆಗುವಂಥ ಒಂದು ಕಲ್ಚರ್ ಅದು. ಸೊ ಆ ಮುಖಾಂತರ even I got attracted to the culture. So even I am a B T S ARMY. So ಅಲ್ಲಿಂದ ನನಗೆ ತುಂಬ ಐಡಿಯಾಸ್ ಇದ್ದಿದ್ದ ಕಾರಣ ಆ, ನಾವು ಯಾವಾಗ ಈ ಥರದ್ದೊಂದು ಸ್ಟೋರಿ ಮಾಡಬೇಕು ಅಂದ್ಕೊಂಡಾಗ, ಇವ್ರಿಗೆ, ಈವನ್ ಫಾರ್ ಕೆವಿನ್ ಅವ್ರಿಗೆಲ್ಲ I had to educate them. ಯಾಕಂದ್ರೆ ಅವ್ರಿಗೆ ಗೊತ್ತಿರಲಿಲ್ಲ ಬಿ ಟಿ ಎಸ್ ಅಂದರೆ ಏನು, kpop ಅಂದರೆ ಏನು ಅಂತ ಗೊತ್ತಿರಲಿಲ್ಲ. ಅವ್ರಿಗೆ ವೀಡಿಯೋಸ್ ತೋರಿಸಿ, ಅವ್ರ ಬ್ಯಾಕ್ಗ್ರೌಂಡ್ ಒಂಚೂರು ಕೊಟ್ಟು, ಆ, ಈ ಥರ ಮ್ಯೂಸಿಕ್ ಮಾಡ್ತಾರೆ, ಸ ಮತ್ತು ಸಿಂಗಿಂಗ್ ಡಾನ್ಸಿಂಗ್ ಎರಡೂ ಒಟ್ಟಿಗೆ ಮಾಡ್ತಾರೆ. ಇದನ್ನು ನಾವು ಎಲ್ಲಿ ಎಲ್ಲೂ ನೋಡೋಕೆ ಸಿಗಲ್ಲ. ಸಾಂಗನ್ನ ಫಸ್ಟು ರೆಕಾರ್ಡ್ ಮಾಡ್ತಾರೆ ಮತ್ತು ಸ್ಟೇಜಲ್ಲಿ ಬಂದು ಅದನ್ನು ಪರ್ಫಾರ್ಮ್ ಮಾಡ್ತಾರೆ ಅಷ್ಟೇ. ಬಟ್ ಈ ಬಾಯ್ಸ್ ಬಂದು ಸಿಂಗಿಂಗ್ ಡಾನ್ಸಿಂಗ್ ಎರಡೂ ಜೊತೆಲಿ ಮಾಡ್ತಾರೆ. ಸೊ ಆ ಬ್ಯಾಕ್ಗ್ರೌಂಡ್ ಒಂಚೂರು ಕೊಟ್ಟು, ಮತ್ತು ಏನಕ್ಕೆ ಈ ಆರ್ಮಿ ಫ್ಯಾಂಡಮ್ ಏನಕ್ಕೆ ಅಷ್ಟು ಸ್ಟ್ರಾಂಗ್ ಆಗಿದೆ ಅಂತ. ಯಾಕಂದರೆ ನಾವು ಇಲ್ಲಿ ತನಕ ಏನು ಫ್ಯಾನ್ ವಾರ್ ನೋಡಿದ್ದೀವಿ ಅಂದರೆ ಸುದೀಪ್ ಆಗಲಿ, ದರ್ಶನ್ ಆಗಲಿ, ಅವ್ರ ಫ್ಯಾನ್ ವಾರ್ ಇರುತ್ತೆ, ಅಜಿತ್ ವಿಜಯ್ ಫ್ಯಾನ್ ವಾರ್, ಸಲ್ಮಾನ್ ಶಾರುಖ್, ಆ ಥರ ಫ್ಯಾನ್ ವಾರ್ ನಡೀತಾ ಇರುತ್ತೆ. ಸೊ ಅದರಲ್ಲೆಲ್ಲ ಬರೀ ಹುಡುಗರು ಇರ್ತಾರೆ, ಮೇನ್ಲಿ ಹುಡುಗರು ಇರ್ತಾರೆ. ಬಟ್ ಹುಡುಗಿರು ಅದೇ ಆ, ಆ ಈಕ್ವಲ್ ಆಗಿ ನಿಂತ್ಕೊಂಡು ಆ, ಒಂದು ಫ್ಯಾಂಡಮ್ನ ಬಿಲ್ಡ್ ಮಾಡಿದ್ದಾರೆ ಅಂದರೆ ಅದು ಇದು B T S army fandom ಮಾತ್ರನೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನೀವು ಅಲ್ಲಿ ಮಾತಾಡ್ತಾ ಮಾತಾಡ್ತಾ ಒಂದು ಮಂತ್ರ ಅಂತ ಹೇಳಿದ್ರಲ್ಲ, ಅದನ್ನ ಮತ್ತೆ ಹೇಳ್ಬೋದಾ?
ಯಾ, ಸೊ ಹೆಂಗೆ ಇದು ಮಂತ್ರ ಅಂದರೆ, ಈಗ ಬಿ ಟಿ ಎಸ್ ಗ್ರೂಪಲ್ಲಿ ಏಳು ಜನ ಮೆಂಬರ್ಸ್ ಇದ್ದಾರೆ, ಒಬ್ಬರು ಲೀಡರ್ ಇರ್ತಾರೆ. ಸೊ ಈ ಚಾಂಟಲ್ಲಿ ಫಸ್ಟ್ ಬಂದು it is the leader's name, ಅದಾದಮೇಲೆ age wise elder to eldest to youngest ಅಂತ ಆ ಥರ ಹೇಳ್ಕೊಂಡು ಹೋಗ್ತಾರೆ. ಸೊ ಅದು ಹೆಂಗೆ ಹೋಗುತ್ತೆ ಅಂದರೆ ಕಿಮ್ ನಮ್ಜುನ್, ಕಿಮ್ ಸೊಕ್ಜಿನ್, ಮಿನ್ ಯುಂಗಿ, ಜಂಗ್ ಹೋಜಾಕ್, ಪಾಕ್ ಜಿಮಿನ್, ಕಿಮ್ ಟೇಯೋಂಗ್, ಜನ್ ಜಂಕುಕ್, ಬಿ ಟಿ ಎಸ್.
ಏನಿದ್ರರ್ಥ?
ಇದರರ್ಥ ಇದು ಇವ್ರು ಅವ್ರ ಫುಲ್ ಹೆಸರು. ಇದಕ್ಕೆ ಕಿಮ್ ನಮ್ಜುನ್ ಅಂದರೆ ಅದೊಬ್ಬರ ಹೆಸರು, ಮತ್ತು ಕಿಮ್ ಸೊಕ್ಜಿನ್ ಇನ್ನೊಬ್ಬರ ಹೆಸರು. ಆ ಥರ ಏಳು ಜನ ಮೆಂಬರ್ ಎಲ್ಲರ ಹೆಸರು.
ಓಕೆ, ಇವಾಗ ಈ ಬಿ ಟಿ ಎಸ್ ಆರ್ಮಿ ಅನ್ನೋದು ಚಿಕ್ಕ ಮಕ್ಕಳಿಂದ ದೊಡ್ಡೋರಿಗೂ ಕೂಡ ಗೊತ್ತು. ಅದು ಚಿಕ್ಕ ಮಕ್ಳಿಗೆ ಫೇವ್ರೇಟ್ ಕೂಡ ಹೌದು. ನೀವು ಅವಾಗಲೇ ಮಾತಾಡ್ತಾ ಹೇಳ್ತಿದ್ರಿ, ನಮ್ಮ ಮನೇಲಿರೋ ಮಗಳಿಗೆ ಅದ್ರ ಬಗ್ಗೆ ಮಾತಾಡೋದಕ್ಕೆ ಮಾತು ಬಿಟ್ಬಿಟ್ಟಿದ್ಲು ಅಂತ.
ಹೌದು.
ಅಂದ್ರೆ ಯಾಕೆ ಅಷ್ಟೊಂದು ಇಷ್ಟ ಮಕ್ಕಳಿಗೆ ಅಂತ, ಮಕ್ಕಳಿಗೂ ಇಷ್ಟ ಆಗುವಂಥದ್ದು ಅವ್ರು ಏನು ಕೊಡುಗೆ ಕೊಡ್ತಾ ಇದ್ದಾರೆ ಅಂತ?
ಅಂದರೆ ನಾನು ಕೇಳಿರೋ ಪ್ರಕಾರ ದೇ ಅವರ ಮ್ಯೂಸಿಕಲ್ಲಿ ಲವ್ ಇದೆ. ನಿಮ್ಗೆ ಯಾರೂ ಇಲ್ಲ ಅಂತ ಯಾಕೆ ಅನ್ಕೋತೀರಾ? ನಾವಿದ್ದೀವಿ, ನಿಮ್ಮನ್ನು ನೀವು ಪ್ರೀತಿಸಿ. ಬೇರೆಯವ್ರ ಪ್ರೀತಿಗೋಸ್ಕರ ಡಿಪೆಂಡ್ ಆಗೋ ಬದಲು you love yourself. So ಅದನ್ನು ತುಂಬ ಇದು ಮಾಡ್ತಾರೆ. So all the youngsters like, ಇವಾಗ ಚಿಕ್ಕ ಮಕ್ಕಳು ಬಂದ್ಬಿಟ್ಟು ಅವ್ರ ಮ್ಯೂಸಿಕ್ ಇಷ್ಟ ಅವ್ರಿಗೆ. ಸೊ ಅದು ಹಾಗಾಗಿ ಸ್ಪ್ರೆಡ್ ಆಗ್ತಿದೆ. ಜಸ್ಟ್ ಲೈಕ್ ಅನ್ ಇನ್ಫೆಕ್ಷನ್ ಥರ ಎಲ್ರಿಗೂ ಸ್ಪ್ರೆಡ್ ಆಗ್ತಿದೆ, ಎಲ್ರಿಗೂ ಇಷ್ಟ ಆಗ್ತಿದೆ. And they are actually doing something good to these people. ಸುಮಾರು ಜನ ಡಿಪ್ರೆಷನ್ಗೂ ಹೋಗ್ಬಿಡ್ತಾರೆ, ಬಟ್ ಇವರ ಸಾಂಗ್ಸ್ ಕೇಳಿ, ಇವರ ಎಪಿಸೋಡ್ಸ್ ಎಲ್ಲ ನೋಡಿ they are coming out of the depression. So it's a good thing ಅಲ್ವಾ? So everybody are liking. ಚಿಕ್ಕ ಮಕ್ಳು ಮತ್ತು ಈಗಿನ ಚಿಕ್ಕ ಮಕ್ಕಳು ಎಲ್ರಿಗೂ ಗೊತ್ತು. It's not only B T S, ಸುಮಾರು ವಿಚಾರಗಳಿಗೆ ಅವ್ರಿಗೆ ಗೊತ್ತು. ನಮಗೆ ಆ ಟೈಮಲ್ಲಿ ಏನು ಗೊತ್ತಿರಲಿಲ್ಲ, ಬಟ್ ಇವಾಗ ಅವ್ರು ಸಿಕ್ಕಾಪಟ್ಟೆ ಅಪ್ಡೇಟೆಡ್ ಆಗಿದ್ದಾರೆ ಮಕ್ಕಳು ಅಷ್ಟೇ, ಸಿಕ್ಸ್ ಇಯರ್ಸ್ ಸೆವೆನ್ ಇಯರ್ಸಲ್ಲಿ. ಮತ್ತು ನಮ್ಮ ಕನ್ನಡದಲ್ಲೂ ಅಷ್ಟೇ, ಆ್ಯಕ್ಚುಲಿ ಒಂದು ಬ್ಯಾಂಡ್ ಅನ್ನೋದು ಇತ್ತು ಅನಿಸುತ್ತೆ, ಅರ್ಬನ್ ಲ್ಯಾಡ್ಸ್ ಅಂತ. ಚಂದನ್ ಶೆಟ್ಟಿ ಅವರಿದ್ದರು, ಧ್ರುವ ಸರ್ಜಾ ಅವರಿದ್ದರು, ಮತ್ತು ನಾನು ಮತ್ತು ಗುಂಡ, ಅದು ಯಾರು ಹೀರೋ ಮರ್ತೋಗ್ಬಿಟ್ಟಿದ್ದೀನಿ, ವಾಟ್ಸ್ ರಾಕೇಶ್ ಅವ್ರು, ಅವರು ಇದ್ದರು. ಸೊ ನಾವು ಅವ್ರು ಆ ಸಾಂಗ್ಸ್ ಕೇಳ್ತಾ ಇದ್ವಿ, ತುಂಬ ಪಾಪ್ಯುಲರ್ ಆಗಿತ್ತು. ಸೊ ಈಗ ಸದ್ಯಕ್ಕೆ ಆ ಥರ ಬ್ಯಾಂಡ್ ಯಾವುದು ಇಲ್ಲ. So at least we are trying to ಹೌದು.
ಸೊ ಇಂಡಿಯಾನಲ್ಲೂ ಸುಮಾರಷ್ಟು ಆ, ಈ ಥರ ಬ್ಯಾಂಡ್ ಇದೆ, ಬಟ್ ಅದು ಕಲ್ಚರಾಗಿ ಫಾರ್ಮ್ ಆಗಿಲ್ಲ. ಬಟ್ ಈಗ I think ಒಂದಷ್ಟು ಬ್ಯಾಂಡ್ ಬರ್ತಾ ಇದೆ. ಆ, ಹಿಂದಿನಲ್ಲಿ ಒಂದು ಒಂದು ಬ್ಯಾಂಡ್ ಇದೆ, it's called as wish ಅಂತ, ಹುಡುಗಿರ್ ಬ್ಯಾಂಡ್ ಅದು. ಅದರಲ್ಲಿ ಫೋರ್ ಮೆಂಬರ್ಸ್ ಇದ್ದಾರೆ. ಮತ್ತು ಹುಡುಗರ್ದು ಅಷ್ಟೇ, I think first five ಅಂತ ಒಂದು ಗ್ರೂಪ್ ಇದೆ, ಅವರು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತು ಔಟ್ ಸ್ಟೇಷನ್ ಅಂತ ಇನ್ನೊಂದು ಹೊಸ ಬ್ಯಾಂಡ್ ಬರ್ತಾ ಇದೆ. ಈಗ ನಾವು ಕರ್ನಾಟಕದಲ್ಲೂ ಈ ಥರದ್ದು ಒಂದು ಬ್ಯಾಂಡ್ ಫಾರ್ಮ್ ಮಾಡೋಣ ಅಂತ ನಾವು ಆ, ಒಂದು ಬಾಯ್ ಬ್ಯಾಂಡಿಗೆ ಹಾರ್ಟ್ ಥ್ರೋಬ್ ಅಂತ ಹೆಸರಿಟ್ಟಿದ್ದೀವಿ, ಮತ್ತು ಗರ್ಲ್ ಬ್ಯಾಂಡಿಗೆ ಕ್ವೀನ್ಡಮ್ ಅಂತ ಹೆಸರಿಟ್ಟಿದ್ದೀವಿ. ಈಗೇನು ಆಡಿಷನ್ ಶೀಘ್ರದಲ್ಲೇ ಓಪನ್ ಮಾಡಿ ಆಡಿಷನ್ ಮಾಡಿ ಎಷ್ಟೆಷ್ಟು ಟ್ಯಾಲೆಂಟ್ ಇದೆ, ಸಿಂಗರ್ಸ್, ಡಾನ್ಸರ್ಸ್ ಮತ್ತು ಇನ್ನೊಂದಷ್ಟು ಟ್ಯಾಲೆಂಟ್ಸ್, ಆ್ಯಕ್ಟರ್ಸ್, ರ್ಯಾಪರ್ಸ್, ಇವರೆಲ್ಲರೂ ಆಡಿಷನ್ ಮಾಡಿ ನಮ್ಮ ಕರ್ನಾಟಕದ್ದೇ ಒಂದು ಗ್ರೂಪ್ ಫಾರ್ಮ್ ಮಾಡಿ ಇದೇ ಥರ ಕ್ರಿಯೇಟಿವಿಟಿ, ನೀವೀಗ ಪ್ರೋಮೋನಲ್ಲಿ ಏನು ನೋಡಿದ್ರಿ ಅದೇ ಪೆಪ್ಪಿನೆಸ್ ಇರುತ್ತೆ, ಅದೇ ಜೋಶ್ ಇರುತ್ತೆ. ಆ ಥರದ್ದು ಒಂದು ಒಂದು ಮ್ಯೂಸಿಕ್ಕಿಗೂ ನಾವು ಕರ್ನಾಟಕದಿಂದ ಕಾಂಟ್ರಿಬ್ಯೂಟ್ ಮಾಡೋಣ ಅಂತ ಶೀಘ್ರದಲ್ಲೇ ನಾವು ಸ್ಟಾರ್ಟ್ ಮಾಡ್ತೀವಿ.
ಓಕೆ, ಪ್ರೋಮೋ ನೋಡಿದಾಗ ನಮಗೆ ಅನ್ಸಿದ್ದು ಒಂದ್ ಕಡೆ ಏನೋ ಫ್ಯಾಂಟಸಿ ತರ ಇದೆ, ಮತ್ತೊಂದ್ ಕಡೆ ಆ, ಶನಿದೇವ ಬರ್ತಾರೆ, ಮತ್ತೊಂದ್ ಕಡೆ ಗರುಡಾರಾಮ್ ಅವ್ರು ಬರ್ತಾರೆ. ಸೊ ಏನ್ ಹೇಳಕ್ ಹೊರಟಿದ್ದೀರಾ ನಿಮ್ಮ ಒಂದು ಸಿನಿಮಾದ ಮುಖೇನ? ಒಂದು ಮೆಸೇಜ್ ಅಂತಂದ್ರೆ ಯಾವ ರೀತಿ ಮೆಸೇಜ್ ಕೊಡ್ತಾ ಇದ್ದೀರಾ?
ಅದು ಆ ಮೆಸೇಜ್ ಒಂದು ಹೇಳೋಕ್ಕಾಗಲ್ಲ, because ಅದೇ cinema content. But K-pop ಅಂದಿದ ತಕ್ಷಣ ಇದು ಕಂಪ್ಲೀಟ್ ಡಾನ್ಸಿಂಗ್ ರಿಲೇಟೆಡ್ ಇರುತ್ತೋ ಇಲ್ಲ ಈ ಫ್ಯಾಂಟಸಿ ರಿಲೇಟೆಡ್ ಆಗಿರ್ಬೋದು, ಮತ್ತು ಸುಮಾರು ಕ್ಯಾರೆಕ್ಟರ್ಸ್ ನೀವು ಹೇಳ್ದಂಗೆ ರಾಮ್ ಸರ್ ಆಗಿರ್ಬೋದು, ಶನಿ ದೇವ್ರದ್ದಾಗಿರ್ಬೋದು, ಮತ್ತು ಮ್ಯಾಡ್ ಸ್ಕ್ವೇರ್ ಫೇಮ್ ವಿಷ್ಣು ಇದ್ದಾರೆ. ಸೊ ಸುಮಾರು ಕ್ಯಾರೆಕ್ಟರ್ಸ್ ಇದ್ದಾರೆ. ಇದ್ರ ಮುಖಾಂತರ ಹಂಡ್ರೆಡ್ ಪರ್ಸೆಂಟ್ ಒಂದು ಒಳ್ಳೆ ಸೆನ್ಸಿಬಲ್ ವಿಷಯ ಹೇಳಕ್ಕೆ ಹೋಗ್ತಾ ಇದ್ದೀವಿ. ಸೊ kpop ಅಂದಿದ ತಕ್ಷಣ ಬರೀ ಯಂಗ್ಸ್ಟರ್ಸ್ ಮಾತ್ರ ಅಲ್ಲ, we want to cater it to all the audience. ಎಲ್ಲ ಆಡಿಯನ್ಸು ಇಷ್ಟ, ರೈಟ್ ಫ್ರಮ್ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಅವ್ರು ಕೂತ್ಕೊಂಡು ಆರಾಮಾಗಿ ಈ ಸಿನಿಮಾ ನೋಡಬೇಕು. And it it is definitely gonna be an entertainment cinema. Along with entertainment cinema, we are trying to convey something sensible. ನಾನು ಸ್ಟೇಜ್ ಮೇಲೆ ಹೇಳ್ದಂಗೆ, ಒಬ್ಬ ಮನುಷ್ಯ ಅವನ ಲೈಫಲ್ಲಿ ಎರಡು ವಿಚಾರ ತುಂಬ ಇಂಪಾರ್ಟೆಂಟ್, ಅವ್ನು ಎವ್ರಿ ಡೇ ಟು ಡೇ ಲೈಫಲ್ಲಿ ಅವ್ನು ಇಂಪ್ಲಿಮೆಂಟ್ ಮಾಡಲೇಬೇಕು. ನಾನಾಗಿರ್ಬೋದು, ನೀವಾಗಿರ್ಬೋದು, ಯಾರೇ ಆಗಿರ್ಬೋದು, we don't do it. ಅದನ್ನು ಮಾಡಿದ್ರೆ ಸೊಸೈಟಿ ಚೆನ್ನಾಗಿರುತ್ತೆ, the world will be a better place to live. ಆ ಒಂದು ಎರಡು ವಿಚಾರನ ನಾವು ಹೇಳಕ್ಕೆ ಹೋಗ್ತಾ ಇದ್ದೀವಿ. ಸೊ ಈ kpop, ಈ ಎಂಟರ್ಟೈನ್ಮೆಂಟ್ ಅನ್ನೋ ಸಬ್ಜೆಕ್ಟ್, ಇದೇನು subject, it's it's an entertainment subject, but along with that we want to tell these sensible things so that ಈಗಿನ ಸೊಸೈಟಿ ಇನ್ನೂ ಬೆಟರ್ ಆಗಿರುತ್ತೆ to live for the future generation also. So ಅಂದರೆ ಇದು ತೀರಾ ಯಾರಿಗೂ ಗೊತ್ತಿಲ್ಲದೆ ಇರುವಂಥ ವಿಷಯ ಅಲ್ಲ, ಗೊತ್ತಿರೋ ವಿಷಯ, ಬಟ್ ಯಾರೂ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. That's it.
Okay, ಇಲ್ಲಿ ಆ, ಈ ನಿಮ್ಮ ಸ್ಟೋರಿನಲ್ಲಿ ಶನಿದೇವ್ರಿಗೆ ಏನ್ ಕೆಲಸ ಅಂತ ಒಂದು ಡೌಟು.
ಸುಮಾರು ಜನ ನಾನು ಅದೇ ಕೇಳಿದ್ರು, ಯಮಧರ್ಮರಾಜ ಏನು ಮಾಡ್ತಾವ್ರೆ, ಶನಿ ಮಹಾತ್ಮ ಏನು, kpop ಅನ್ನೋ ವರ್ಲ್ಡಲ್ಲಿ ಏನು ಮಾಡ್ತಿದ್ದಾರೆ ಅಂತ. They are definitely going to be very entertaining.
They definitely gonna be very entertaining. ಎಲ್ರಿಗೂ ಇಷ್ಟ ಆಗುತ್ತೆ. ಅವ್ರನ್ನ ಈ ಜೆನ್ಜಿ ಕ್ರೌಡ್ನ ಯಾವ ಥರ ಹ್ಯಾಂಡಲ್ ಮಾಡ್ತಾರೆ, ಬೇರೆ ಬೇರೆ ಶೇಡ್ಸಲ್ಲಿ ಯಾವ ಥರ ಹ್ಯಾಂಡಲ್ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಯಾ.
ಓಕೆ, ಇವಾಗ ಗರುಡ ರಾಮ್ ಅವರ ವಿಚಾರಕ್ಕೆ ಬಂದ್ರೆ, ಅವರು ನೆಗೆಟಿವ್ ಶೇಡ್ನಲ್ಲೇ ಹೆಚ್ಚಾಗಿ ಕಾಣಿಸ್ಕೊಂಡಿರೋದು. Then serious ಆಗಿರುವಂತಹ ಪಾತ್ರಗಳನ್ನ ಮಾಡ್ತಾ ಇದ್ರು. ಬಟ್ ಈ ಒಂದು kpop ಅಂತ ಬಂದಾಗ ಅವ್ರು ಹೇಗೆ ಈ ಕಥೆಯನ್ನ ಒಪ್ಕೊಂಡು, ಸ್ಟೋರಿ ಕೇಳಿ ಅವ್ರಿಗೆ ಹೇಗೆ ಅನ್ನಿಸ್ತು? ಸೊ ಅವ್ರನ್ನ ಯಾಕೆ ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತ?
ನಾನು ಆ್ಯಕ್ಚುಲಿ ಕತೆ ಬರಿಬೇಕಾದ್ರೇ ನನಗೆ ರಾಮ್ ಸರ್ ತಲೆಯಲ್ಲಿದ್ದರು. ಯಮಧರ್ಮರಾಜ ಅಂತ ಬರಿಬೇಕಾದ್ರೆ ಅವರೇ ಇದ್ದರು ನನ್ನ ತಲೆಯಲ್ಲಿ. Because ನಾನು ಕೆ ಜಿ ಎಫ್ ಸಿನಿಮಾ ಸಿಕ್ಕಾಪಟ್ಟೆ ಸಲ ನೋಡಿದ್ದೆ, and K G F is one of the biggest inspiration ನನಗೆ ಮಾತ್ರ ಅಲ್ಲ, ಸುಮಾರು ಆಸ್ಪೈರಿಂಗ್ ಫಿಲ್ಮ್ ಮೇಕರ್ಸ್ಗೆ. ಸೊ ನನಗೆ ಅವ್ರು ಬರಿಬೇಕಾದ್ರೇ ರಾಮ್ ಸರೇ ತಲೆಯಲ್ಲಿದ್ದರು. ಸರಿ ಆಯಿತು ಅಂದ್ಬಿಟ್ಟು ಒಂದ್ಸಲ ಹೋಗಿ ಅಪ್ರೋಚ್ ಮಾಡಿದೆ. ಅಪ್ರೋಚ್ ಮಾಡಿಬಿಟ್ಟು ಕಂಪ್ಲೀಟ್ ಕತೆ ಕೇಳ್ಬಿಟ್ಟು he liked it very much. Sir, hundred percent ನಾನು ಮಾಡ್ತೀನಿ. ಕೆಲವೊಂದು ಟೈಮ್ ನಾನು ಪ್ರಿಪ್ರೇಷನ್ಸಲ್ಲಿದ್ದಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ತಿಳ್ಕೊಳಕ್ಕೆ ಅವ್ರು ಫೋನ್ ಮಾಡ್ತಾಯಿದ್ರು, ಏನು ನಡೀತಿದೆ, ಏನು ನಡೀತಿದೆ ಅಂತ. So he was is very happy with the subject, and ನಾವು ಅವ್ರನ್ನ ತುಂಬ ಚೆನ್ನಾಗಿ ಪ್ರೊಜೆಕ್ಟ್ ಮಾಡಬೇಕು ಅಂತ ಇವಾಗ ಈ ಗ್ಲಿಮ್ಸಲ್ಲಿ ಒಂದು ಸ್ವಲ್ಪ ಡ್ಯಾನ್ಸ್ ಆಡಿರ್ತಾರೆ, ಅಷ್ಟು ಮಾತ್ರ ತೋರ್ಸೋಣ ಅಂದ್ಕೊಂಡ್ವಿ. He's a fantastic dancer. ಸಿನಿಮಾದಲ್ಲಿ ಇನ್ನೂ ಅದ್ಭುತವಾಗಿ ಅವ್ರ ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಅವರ ಗೆಟಪ್ಸ್ ಆಗಿರ್ಬೋದು, ಡಾನ್ಸ್ ಆಗಿರ್ಬೋದು, ಇವರೇನ ಅವರು. ಇವಾಗ ಆ ಪ್ರೋಮೋದಲ್ಲಿ ಅವ್ರು ಡ್ಯಾನ್ಸ್ ಆಡಬೇಕಾದ್ರೆ ಏಲಿಯನ್ ವಾಯ್ಸ್ ಬರುತ್ತೆ. ಡ್ಯಾನ್ಸ್ ಆಡ್ತಿರೋದು ಇವರೇನಾ, ಇಲ್ಲ ನನ್ನ ಕಣ್ಣಿಗೆ ಏನಾದರೂ ಆಯ್ತಾ ಅಂತ ಒಂದು ವಾಯ್ಸ್ ಓವರ್ ಬರುತ್ತೆ. ಏಲಿಯನ್ ಅಂದರೆ ಏಲಿಯನ್ನು ಗರುಡ ಸರ್ನ ನೋಡಿಕೊಂಡು ಹೇಳುತ್ತೆ. So what is the connection between aliens, Yamadharmaraja, Shani Mahatma, K pop? So ಸಿನಿಮಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ will try to convey it in the right way. Yes.
Okay, ನಿಮಗೆ ಈ ಒಂದು kpop ವರ್ಲ್ಡ್ ಅಲ್ಲಿ ನೀವು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೀರಾ.
Associate director and co writer.
Co writer, okay okay ಏನು ಒಂದಷ್ಟು ಚಾಲೆಂಜಸ್ ಅಂತ ಏನಾದ್ರು ಅಂತ ರೈಟಿಂಗ್ ಅಲ್ಲಿ?
ಸೊ ಚಾಲೆಂಜ್ ಅಂದರೆ, ಈಗ ನಾನು ಹೇಗೆ ಇದನ್ನು ಸ್ಟಾರ್ಟ್ ಮಾಡಿದೆ ಅಂದರೆ, ನಾವು ಸ್ಟೋರಿ ಥರ ಬರೆದಿದ್ವಿ. ಬಟ್ ಸ್ಟೋರಿನ ನಾವು ಹೆಂಗೆ ಬರಿತೀವಿ ಅದೇ ಥರ ಶೂಟ್ ಮಾಡೋಕ್ಕಾಗಲ್ಲ. ಸ್ಕ್ರೀನ್ ಪ್ಲೇ ಅಂತ ಇರುತ್ತೆ. ಹೆಂಗೆ ಆಡಿಯನ್ಸ್ ಎಂಗೇಜ್ಮೆಂಟ್ನ ಅದನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ಯಾವ ಥರ ನಾವು ಐದು ನಿಮಿಷ, ಇವಾಗ ಇದೊಂದು ಪ್ರೋಮೋ ಏನು ಕಟ್ ಮಾಡಿದ್ದೀವಿ, ಐದು ನಿಮಿಷದಲ್ಲಿ ಎಷ್ಟು ಚೆನ್ನಾಗಿ ತೋರಿಸ್ಬೋದು ಅನ್ನೋದು ಅಲ್ಲಿ ಅಲ್ಲಿ ಆ, ಅಲ್ಲಿ ತುಂಬ ಡಿಪೆಂಡ್ ಆಗುತ್ತೆ. ಸೊ ಒಂದು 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 ಪ್ಯಾಟರ್ನ್ ಅನ್ನೋದಿರುತ್ತೆ. ಸೊ ಅದು ನಾನು ಆ, ಒಂದಷ್ಟು like I attended some workshops, ಅದೆಲ್ಲ ಅಟೆಂಡ್ ಮಾಡಿ ಹೆಂಗೆ ಅದು ಸ್ಟೋರಿ ರೈಟಿಂಗ್ ಎಲ್ಲ ಬರೀಬೇಕು ಅಂತ ಅದು, and also got help from Kevin. ಅವ್ರಿಗೆ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದಿದ್ದರಿಂದ ಅವ್ರ ಜೊತೆ ಅಸಿಸ್ಟ್ ಮಾಡಿಕೊಂಡು I have got that experience. ಮತ್ತು ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಸೆಟ್ನಲ್ಲಿ ಹೆಂಗೆ ಹೆಂಗೆ ವರ್ಕ್ ಮಾಡೋದು ಅಂದರೆ, ನಾವು ಇದಕ್ಕೆ ಮುಂಚೆನೇ ಒಂದಷ್ಟು ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡಿದ್ದೀವಿ. ಸೊ ಅಲ್ಲಿಂದ ನಮ್ಗೆ ಎಕ್ಸ್ಪೀರಿಯನ್ಸ್ ಇದೆ. ಸೊ ಈ ಆ, ಈ ಮೂವಿಗೆ ನಾವು ನಾಲ್ಕು ದಿನ ಏನು ಶೂಟ್ ಮಾಡಿದ್ದೀವಿ, it was not the first time. ಅದಕ್ಕೆ ಮುಂಚೆ ನಾವು ಎಕ್ಸ್ಪೀರಿಯನ್ಸ್ ಇದ್ದು, ಒಂದು ಒಂದಷ್ಟು ಟ್ರಯಲ್ ಎರರ್ ಆಗಿದ್ದು, ಈ ಸೆಟ್ಟಿಗೆ ನಾವು ಸ್ವಲ್ಪ ಪ್ರಿಪೇರ್ಡ್ ಆಗಿ ಹೋಗಿದ್ವಿ.
ಈ ಒಂದು ಸ್ಟೋರಿನ ಪ್ರೊಡ್ಯೂಸರ್ ಹೇಗೆ ಒಪ್ಕೊಂಡ್ರು? ಅಂದರೆ ಯೂಶಲಿ ಪ್ರೊಡ್ಯೂಸರ್ ಅಂತಂದರೆ ತಲೆಯಲ್ಲಿ ಒಂದಷ್ಟು ಇರ್- ಇರುತ್ತೆ, ಲವ್ ಸ್ಟೋರಿನ ಅಥವಾ <clears throat> ಬೇರೆ ಬೇರೆ ಜಾನರ್ಸ್ ಸ್ಟೋರೀಸ್ಗಳು ಕೂಡ ಇರುತ್ತೆ. ಅದರಲ್ಲಿ ಈ ಒಂದು ಈಗ ನಮ್ಮ ಕನ್ನಡ ಇಂಡಸ್ಟ್ರಿ ನೋಡ್ತಾ ಹೋದರೆ ಹೆಚ್ಚಾಗಿ ಈ ರೀತಿ ಸಿನಿಮಾಗಳು ಕಡಿಮೆ ಬರ್ತಾ ಇರೋದು. ಈಗ ಬರೀ ಲವ್ ಸ್ಟೋರಿ ಇರುತ್ತೆ ಅಥವಾ ಮಚ್ಚು ಕೊಚ್ಚು ಹೊಡಿ ಬಡಿ ಇದು ಇಂತಹ ಸಿನಿಮಾಗಳ ನಡುವೆ ಈ ರೀತಿ ಒಂದು ಸ್ಟೋರಿನ ನಿಮಗೆ ಜನಗಳಿಗೆ ನಾವು ಕೊಡಬೇಕು ಅಂತ ಹೇಗೆ ಅನ್ನಿಸ್ತು? ಅದನ್ನು ಪ್ರೊಡ್ಯೂಸರು ಯಾಕೆ ಒಪ್ಕೊಂಡ್ರು, ಹೇಗೆ ಒಪ್ಕೊಂಡ್ರು?
ಆ್ಯಕ್ಚುಲಿ ನಾನು ಹೇಳ್ದಂಗೆ ಪ್ರೊಡ್ಯೂಸರ್ನ thank ಮಾಡಬೇಕಿಲ್ಲಿ, because ನಾನು ಮಾತ್ರ ಅಲ್ಲ, ನನ್ನ ಥರ ಸುಮಾರು ಜನ ಇದ್ದಾರೆ. They have very different stories, very unique stories, ತುಂಬ ಜೆನ್ಯೂನ್ ಫಿಲ್ಮ್ ಮೇಕರ್ಸ್ ಇದ್ದಾರೆ. ಸೊ ಅಂಥವ್ರಿಗೆಲ್ಲ ಅವ್ರು ಸಿಕ್ಕಾಪಟ್ಟೆ ಟ್ರೈ ಮಾಡ್ತಾರೆ. ಬಟ್ ಬೇರೆ ಪ್ರೊಡ್ಯೂಸರ್ಸ್ they won't ಏನೋ ಅಷ್ಟು ಅಪ್ಡೇಟೆಡ್ ಆಗಿ ಯೋಚನೆ ಮಾಡಲ್ವೋ ಏನು ಅಂತ, ಅಥವಾ ಬರೀ ಕಮರ್ಷಿಯಲ್ಸೇ ನೋಡಿಕೊಂಡು, I am not sure about how they think. But ನಮ್ಮ producer is a very passionate person, is a very practical person, and cinema ಬಗ್ಗೆ ಅವ್ರಿಗೆ ಗೊತ್ತಿದೆ, because ಅವರು ಆ್ಯಕ್ಟರ್ ಆಗಬೇಕು ಅಂತಲೇ ಬಂದಿದ್ದು ಪ್ರೊಡ್ಯೂಸರು. ಬಟ್ ಅವ್ರು ಹೇಳ್ದಂಗೆ ಒಂದಷ್ಟು ಕಮಿಟ್ಮೆಂಟ್ಸ್ ಇರೋದ್ರಿಂದ ಬರೀ ಬಿಸ್ನೆಸ್ ನೋಡಿಕೊಂಡು, ಆ್ಯಂಡ್ ನಾವು he wants to produce a film. So two three ಇಯರ್ಸಿಂದ ಅವ್ರ ಕತೆ ಕೇಳಿ, ಈ ಸ್- ಈ ಕತೆ ಕೇಳಿದಾಗ ಅವ್ರಿಗೆ ನಾನು ಮೊದಲು ನಾನು ಸ್ಟೇಜಲ್ಲೂ ಅದೇ ಹೇಳಿದೆ, ಒಂದು ವೈಲೆನ್ಸ್ ಸಬ್ಜೆಕ್ಟೇ ನಾನು ಆ್ಯಕ್ಚುಲಿ ಹೇಳಿದೆ. ಬಟ್ ಆ ವೈಲೆನ್ಸ್ ಅಲ್ಲಿ ಏನಂದರೆ there it was a real incident. ಒಂದು ರಿಯಲ್ ಇನ್ಸಿಡೆಂಟ್ ಮೇಲೆ ಮಾಡಿದ್ದೆ ಆ ಕತೆನ. ಒಂದು ನೈಟಲ್ಲಿ ನಡೆಯುವಂಥ ಕತೆ ಥರ ನಾನು ಇದು ಮಾಡ್ಕೊಂಡಿದ್ದೆ. ಬಟ್ ಅವ್ರಿಗೇನಂದರೆ ಫ್ಯಾಮ್ಲಿ ನೋಡ್ಕೊಂಡು ನೋಡಬೇಕು, ಕ್ರಿಯೇಟಿವ್ ಆಗಿರಲಿ ಬಟ್ ಫ್ಯಾಮ್ಲಿ ನೋಡ್ಕೊಂಡು ನೋಡಬೇಕು, ಬರೀ ಒನ್ ಸೆಟ್ ಆಫ್ ಆಡಿಯನ್ಸ್ ಮಾತ್ರ ಅಲ್ಲದೆ ಅಂದ್ಬಿಟ್ಟು he gave me this thought. ಅವಾಗ ನಾನು ಕೂತ್ಕೊಂಡು ಯೋಚನೆ ಮಾಡಿದಾಗ, ಅಲ್ಲಿ ನಮ್ಮ ಕೋ ರೈಟರ್ ಜೊತೆ ಮಾತಾಡ್ಬೇಕಾದ್ರೆ then we thoughts, ಇದು ಲಾಂಗ್ ಬ್ಯಾಕ್ ಒಂದು ಲೈನ್ ಥರ ಮಾಡಿದ್ವಿ. ಸೊ ಅದನ್ನ ಇಟ್ಕೊಂಡು ಒಂದಷ್ಟು ರಿಸರ್ಚ್ ಮಾಡಿಕೊಂಡು ನಮ್ಮ ಇಂಡಿಯನ್ ನೇಟಿವಿಟಿಗೆ ಯಾವ ಥರ ಏನೋ ಅಡ್ಯಾಪ್ಟ್ ಮಾಡ್ಕೋಬೋದು ಅಂದ್ಬಿಟ್ಟು ಮಾಡಿಕೊಂಡು ಅವ್ರಿಗೋಗಿ ನರೇಷನ್ ಕೊಟ್ಟಾಗ he was very happy with it. So ಈ ಸಿನಿಮಾ ಹಿಂಗೆ ಆಗ್ತಿದೆ ಅಂದಾಗ I think I should thank him for accepting this particular subject. So ಈ ಥರ ಪ್ರೊಡ್ಯೂಸರ್ಸು ಒಬ್ಬರಲ್ಲ, ಒಂದು ನೂರು ಪ್ರೊಡ್ಯೂಸರ್ಸ್ ಬರಬೇಕು ನಮ್ಮ ಇಂಡಸ್ಟ್ರಿಗೆ. I am sure the genuine film makers unique ಐಡಿಯಾಸ್ಗೆ ಒಂದು ತುಂಬ ದೊಡ್ಡ ವೇ ಇರುತ್ತೆ ಅಚೀವ್ ಮಾಡೋದಕ್ಕೆ. So credit goes to the producer for accepting this project.
Okay, hero ಅಂತ ಬಂದಾಗ ಹೀರೋ ಅಂತ ಬಂದಾಗ ಲೈಕ್ ಡೈರೆಕ್ಟರ್ ವಿಷನ್ನೇ ಬೇರೆ ಇರುತ್ತೆ, ಲೈಕ್ ಇಂಥವ್ರಿದ್ರೆ ಚೆನ್ನಾಗಿರುತ್ತೆ ಅಂತ. ಬಟ್ ಈ ಸಿನಿಮಾಗೆ ಹೀರೋ ಅಂತ ಬಂದಾಗ ಸಂಜಯ್ ಅವರು, ಅವರ ಫಸ್ಟು ಸಿನಿಮಾ ಅಂತ ಅಂದರು, ಡ್ರಾಮಾ ಎಲ್ಲ ಮಾಡಿದ್ದೀನಿ ಅಂತ ಬಂದರು. ಸೊ ಅವರಿಗೆ ಅಂತಾನೆ ಇಟ್ಕೊಂಡು ಬರ್ತಿದ್ದ ಸ್ಟೋರಿನ ಅಥವಾ ರ್ಯಾಂಡಮ್ ಆಗಿ ಸ್ಟೋರಿ ಬರ್ದು ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದ?
ರ್ಯಾಂಡಮ್ ಆಗಿ ಸ್ಟೋರಿ ಬರದೆ ಇದು ಮಾಡಿದ್ದು. And he was he he suits the character he suits the character and ಈಗಲೂ ಅಷ್ಟೇ ಸಿಕ್ಕಾಪಟ್ಟೆ ಪ್ರಿಪ್ರೇಷನಲ್ಲಿದ್ದಾರೆ. ಬಿ it from ಬರೀ because ಒಂದು ಸಿನಿಮಾ ಅಂದಾಗ ಬರೀ ಡ್ಯಾನ್ಸು ಫೈಟ್ ಅಲ್ಲದೆ ಜಾಸ್ತಿ ಆ್ಯಕ್ಟಿಂಗ್ ಮೇಲೆ ಫೋಕಸ್ ಮಾಡೋಕ್ಕೆ ಹೇಳಿದ್ದೀನಿ. ಅವರು ಆ್ಯಕ್ಟಿಂಗ್ ಮೇಲೆ ಫೋಕಸ್ ಮಾಡ್ತಿದ್ದಾರೆ. Because ಇವಾಗ ಒಂದು ಕ್ಲೀಶೆ ಥರ ಆಗೋಗ್ಬಿಟ್ಟಿದೆ, ಡ್ಯಾನ್ಸು ಫೈಟ್ ಇದ್ದರೆ ಓ ನಾವು ಹೀರೋ ಆಗ್ಬಿಡ್ಬೋದು. But the main thing is acting. So acting ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಾರೆ. He's working on things. ಮತ್ತು ಮಂಡ್ಯದವರು, ಸಿಕ್ಕಾಪಟ್ಟೆ ಎಫರ್ಟ್ ಹಾಕ್ತಿದ್ದಾರೆ, ತುಂಬ ಅಗ್ರೆಸಿವ್ ಆಗಿ ಎಫರ್ಟ್ ಹಾಕ್ತಿದ್ದಾರೆ. So and he suits the character. ನಾನು ಇವ್ರನ್ನ ಇಟ್ಕೊಂಡು ನನ್ನ ತಲೆಯಲ್ಲಿ ನಿಜವಾಗ್ಲೂ ಬರ್ದಿಲ್ಲ. ನಾನು ಬರ್ದಿರೋ ಕತೆ ಎಲ್ಲ ಬಂದ್ಬಿಟ್ಟು ನಾರ್ಮಲಾಗಿ ಬರ್ದು ಆ ಪಾತ್ರಕ್ಕೆ ಅವ್ರು ಸೂಟ್ ಆಗ್ತಾರ. Because previously ನಾನು ಒಂದು ಕತೆ ಬರೆದ್ಬಿಟ್ಟು ಯಾರೋ ಒಂದು ಪ್ರೊಡ್ಯೂಸರ್ಗೆ ಹೇಳಿದ್ದೆ, ಅವ್ರು ಬಂದ್ಬಿಟ್ಟು ನಾನೇ ಆ್ಯಕ್ಟ್ ಮಾಡ್ತೀನಿ ಅಂದರು. ನನಗೆ ಸಿನಿಮಾ ಆಗಬೇಕಿತ್ತು ಅಂದರೆ ನಾನೇ ಆಗ್ ಸಿನಿಮಾ ಆಗಬೇಕಿತ್ತು ಅಂದರೆ, ಹೌದು ಸರ್, ನೀವು ಸೂಪರ್ ಆಗಿದ್ದೀರಾ, ಸಖತ್ತಾಗಿದ್ದೀರಾ. ನಾನು ಓಪನ್ ಆಗಿ ಹೇಳಿದೆ, ಸರ್, ಒಂದು ಪಾತ್ರ ನೀವು ಮಾಡ್ಬೋದು, ಸೂಟಬಲ್ ಆಗಿರುತ್ತೆ, ಬಟ್ ಹೀರೋಗೆ ಆ್ಯಕ್ಟ್ ಮಾಡೋಕ್ಕೆ you are not suitable. It's not about oh ಒಂದು ರೆಕಗ್ನೈಸ್ಡ್ ಫೇಸ್ ಅಥವಾ ನ್ಯೂ ಕಮರ್ ಅನ್ನೋದಲ್ಲದೆ, he or she should suit the character. If they suit the character, yes, we can go. ಇಲ್ಲಾಂದರೆ ಅಲ್ಲಿ ಒಪ್ಕೊಂಡು ಸೆಟ್ಟಲ್ಲಿ ನಾನು ಕಷ್ಟಪಡಬೇಕು. So but in that way Sanjay suits the character very well and is working on it really hard. So ನಾವೆಲ್ಲರೂ we have to work hard and get this done ಅಷ್ಟೇ.
ಓಕೆ, ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದ್ಯಾ? ಎಲ್ಲೆಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೀರಾ? ಇನ್ನು ನೆಕ್ಸ್ಟ್ ಅಪ್ಡೇಟ್ ಯಾವಾಗ ಕೊಡ್ತೀರಾ?
ಶೂಟಿಂಗ್ ಬಂದ್ಬಿಟ್ಟು ಒಂದಷ್ಟು ಮಾಂಟೇಜಸ್ ಶೂಟ್ ಮಾಡಿದ್ದೀವಿ. ಸಿನಿಮಾಗೆ ಬೇಕಾಗಿರೋ ಮಾಂಟೇಜಸ್, ವಿ ಎಫ್ ಎಕ್ಸ್ ಆಗಿರೋ ವಿ ಎಫ್ ಎಕ್ಸ್ ಆಗಿರ್ಬೋದು, ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಸಿನಿಮಾಗೆ ಬೇಕಾಗಿರೋ ವಿ ಎಫ್ ಎಕ್ಸ್ ಆಲ್ರೆಡಿ ಮಾಡಿದ್ದೀವಿ. And I have to thank Egg White V F X, because ನಮ್ಮ ಸಿನಿಮಾಗೆ ಅವರೇ ದೊಡ್ಡ backbone. Egg White V F X ಕೇರಳದಲ್ಲಿದ್ದಾರೆ. ಅಲ್ಲಿ ಮ್ಯಾನೇಜರ್ ಶ್ರೀರಾಜ್ ಅಂತ ಒಬ್ಬರಿದ್ದಾರೆ, ಮತ್ತು ನಮ್ಮ ತ್ರೀ ಡಿ ಸೂಪರ್ವೈಸರ್ ಜೋಯಲ್ ಜೋಸ್ ಇದ್ದಾರೆ. ಸೊ ಸಿಕ್ಕಾಪಟ್ಟೆ ದೊಡ್ಡ ಸಪೋರ್ಟ್ ಆಗಿದ್ದರು ಅವರು ನಮಗೆ. ಸಿನಿಮಾಗೂ ಅವರು ಅಷ್ಟೇ ಸಪೋರ್ಟ್ ಕೊಡ್ತೀನಂತ ಪ್ರಾಮಿಸ್ ಮಾಡಿದ್ದಾರೆ. ಸೊ ಎಸ್, ಒಂದಷ್ಟು ಮಾಂಟೇಜಸ್ ಶೂಟ್ ಮಾಡಿದ್ದೀವಿ ಅಷ್ಟೇ. ಆ್ಯಂಡ್ ಸಿನಿಮಾ ಇನ್ನೇನು ತ್ರೀ ಮಂತ್ಸಲ್ಲಿ ಟೇಕ್ ಆಫ್ ಮಾಡ್ತೀವಿ. ಅದಕ್ಕೆ ಬೇಜಾನ್ ಪ್ರಿಪರೇಷನ್ಸ್ ಬೇಕು. ಸೊ ಆ ಕೆಲಸ ನಡೀತಾ ಇದೆ ma'am. So within two three months ನಿಮಗೆ ಇನ್ನೂ ಒಂದಷ್ಟು ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ. ಎವ್ರಿ ಮಂತ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ up to the release. Yes
ಅಂದ್ರೆ ರಿಲೀಸ್ಗೆಲ್ಲ ಯಾವಾಗ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಮ್ಯಾಮ್, ನೆಕ್ಸ್ಟ್ ಇಯರೇ ನಾನು ಇಟ್ಕೊತೀನಿ, ಪರವಾಗಿಲ್ಲ.
ನೆಕ್ಸ್ಟ್ ಇಯರ್.
ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರೇ ರಿಲೀಸ್ ಮಾಡ್ತೀವಿ. ಸೊ ಅದಕ್ಕೆ ನಾವು ಯಾಕೆ ಇಷ್ಟು ಟೈಮ್ ತಗೋತಾ ಇದೀವಿ ಅಂದರೆ ಪ್ರಿಪ್ರೇಷನ್ಗೆ. ಯಾಕಂದರೆ ಸ್ಪಾಟ್ಗೆ ಹೋಗ್ಬಿಟ್ಟು ಶೂಟ್ ಮಾಡಿಬಿಟ್ಟು ಎಡಿಟಿಂಗ್ ಎಡಿಟಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಅದು ಚೆನ್ನಾಗಿ ಬರಲಿಲ್ಲ, ಇದು ಚೆನ್ನಾಗಿ ಬರಲಿಲ್ಲ ಅನ್ನೋದಕ್ಕಿಂತ ಪ್ರಾಪರ್ ಪೇಪರ್ ವರ್ಕ್ ಮಾಡ್ಕೊಂಡು ನಾವು ಹೋದಾಗ, ಆಲ್ರೆಡಿ ಪೇಪರ್ ವರ್ಕ್ ಆಗೋಗಿದೆ, but we are trying to you know ಇನ್ನೂ ಒಂದು ಸ್ವಲ್ಪ ಪ್ರಿಪರೇಷನ್ ಬೇಕು ಅಂತ ಅನ್ನಿಸ್ತು. ಸೊ ಆ ಪ್ರಿಪರೇಷನ್ ನಡೀತಾ ಇದೆ. Next year by this time we'll be ready for the release.
ಕೊನೆ ಪ್ರಶ್ನೆ, ಇವಾಗ ಹೊಸಬರ ಸಿನಿಮಾ ಅಂತ ಬಂದಾಗ ನಮ್ಮ ಜನ ನೋಡುವಂತಹ ದೃಷ್ಟಿಕೋನವೇ ಬೇರೆ ಇರುತ್ತೆ. ಯಾರೋ ಹೀರೋ ಪರಿಚಯ ಇದ್ರು ಅಥವಾ ಹೀರೋಯಿನ್ ಪರಿಚಯ ಇದ್ರು, ದೊಡ್ಡ ದೊಡ್ಡ ಸ್ಟಾರ್ ಅಂತಂದ್ರೆ ಥಿಯೇಟರ್ಗೆ ಬಂದು ನೋಡೋದನ್ನ ನೋಡ್ತೀವಿ. ಬಟ್ ಈ ಇವಾಗಿನ ಒಂದು ಸಿಚುಯೇಷನ್ ನೋಡೋದಾದ್ರೆ ಥಿಯೇಟರ್ಗೆ ಜನ ಬರುವಂತಹ ಟೈಮ್ನಲ್ಲಿ ಹೊಸಬರನ್ನ ಇಟ್ಕೊಂಡು ನೀವು ಸಿನಿಮಾ ನೋಡ್ತಾ ಇದ್ದೀರಾ. ಸೊ ಕೊನೆಯದಾಗಿ ಜನಕ್ಕೆ ಏನ್ ಹೇಳ್ತೀರಾ ನಿಮ್ಮ ಸಿನಿಮಾದ ಮುಖೇನ?
ನಾನು ಜನರಲ್ ಆಗಿ ಹೇಳಬೇಕಂದ್ರೆ ಮ್ಯಾಮ್, ಬರೀ ನಮ್ಮ ಸಿನಿಮಾದ ಮಾತ್ರ ಇಟ್ಕೊಂಡು ನಾನು ಹೇಳೋದ್ಗಿಂತ ಜನರಲಿ ಹೇಳಬೇಕಂದ್ರೆ, ಬೀ ಇಟ್ ಹೊಸಬ್ರಾಗಿರ್ಬೋದು, ಹಳೇಬ್ರಾಗಿರ್ಬೋದು, ಸ್ಟೋರಿ If story is given more importance, story telling ತುಂಬ ಕರೆಕ್ಟಾಗಿದ್ದರೆ, ನನ್ನ ನನಗೂ ನಾನು ಸೇರಿ ಹೇಳ್ತಾ ಇದ್ದೀನಿ, ನಾನು ಮಾಡೋ ಕತೆ ಕರೆಕ್ಟಾಗಿದ್ದು ನನ್ನ ಸ್ಟೋರಿ ಟೆಲ್ಲಿಂಗ್ ಕರೆಕ್ಟಾಗಿದ್ದರೆ ಜನ ಬಂದು ಸಿನಿಮಾ ನೋಡ್ತಾರೆ. ಅದರ್ವೈಸ್ ಸ್ಟೋರಿ ಟೆಲ್ಲಿಂಗ್ ಕರೆಕ್ಟಾಗಿಲ್ಲ ಅಂದರೆ ನಾನು ಎಂಥ ದೊಡ್ಡ ಸ್ಟಾರ್ ಕರ್ಕೊಂಬಂದ್ಬಿಟ್ಟು ಆ್ಯಕ್ಟ್ ಮಾಡಿಸಿದ್ರು it won't work out. So story should be given more importance. ನಾವು ಸ್ಟೋರಿನ ಫಾಲೋ ಮಾಡಬೇಕು. If I am an he if I am acting as a lead, I should follow the story. Story should not follow me. So ಸ್ಟೋರಿಗೆ ಏನು ಬೇಕೋ ಆ ಜಸ್ಟಿಫಿಕೇಶನ್ ಕೊಟ್ಟರೆ ಜನ ಹಂಡ್ರೆಡ್ ಪರ್ಸೆಂಟ್ ತಗೋತಾರೆ. ಸು ಫ್ರಮ್ ಸೋ ತಗೊಂಡಿದ್ದಾರೆ, ತಿಥಿ ಸಿನಿಮಾ ತಗೊಂಡಿದ್ದಾರೆ, ಅಲ್ಲಿ ಯಾರು ಸ್ಟಾರು ಇಲ್ಲ, but it was pure story. So ಆ ಸ್ಟೋರಿನ ಹೀರೋ ಆಗಿ ಇಟ್ಕೊಂಡು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಜನ ಬಂದು ಸಿನಿಮಾ ನೋಡ್ತಾರೆ. ನಾವು ಒಂದು ನಂಬಿಕೆ ಇದೆ, ನಂಬಿಕೆ ಇದೆ. Let's see, will do our job. ದೇವ್ರಿಗೆ ಬಿಟ್ಟು.
Thank you so much ನಮ್ಮ ಜೊತೆಗೆ ಮಾತಾಡೋದಕ್ಕೆ. Thank you so much. ನೋಡಿದ್ರಲ್ವಾ, ಇದು kpop ನಿರ್ದೇಶಕರು ಹಾಗೆ ಅಸೋಸಿಯೇಟ್ ನಿರ್ದೇಶಕರ ಮಾತಾಗಿತ್ತು. ವಿಡಿಯೋ ಜರ್ನಲಿಸ್ಟ್ ಸೂರಜ್ ಜೊತೆಗೆ ಪಲ್ಲವಿ ರಾಜ್, Kannada Pichhar.